ನಗರದಲ್ಲಿ ಇಪ್ಪತ್ತೊಂದನೇ ಶತಮಾನ ಜ್ಞಾನದ ಯುಗ ಮತ್ತು ಸ್ಪರ್ಧಾತ್ಮಕ ಯುಗವಾಗಿದ್ದು ವಿದ್ಯಾರ್ಥಿಗಳು ಭಾರತೀಯ ಸಂಸ್ಕೃತಿಯನ್ನು ಅಳವಡಿಸಿಕೊಳ್ಳುವ ಮೂಲಕ ಶ್ರದ್ಧೆಯಿಂದ ವಿದ್ಯಾಭ್ಯಾಸ ಮಾಡಿ ಸಾಧನೆ ಮಾಡಬೇಕೆಂದು ತುಮಕೂರು ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ ಕರ್ನಲ್ ಸಿದ್ದೇಗೌಡ ತಿಳಿಸಿದರು. ತಾಲೂಕಿನ ಕಡಬ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಆಯೋಜಿಸಿದ್ದ ಕ್ರೀಡಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ, ಪ್ರತಿಭಾ ಪುರಸ್ಕಾರ ಸಾಹಿತಿ ಫಾಲಕ್ಷ ಆರ್ ಹಾಗಲವಾಡಿ ಅವರ "ಎತ್ತಣಿಂದೆತ್ತ ಈ ಪಯಣ' ಕೃತಿ ಬಿಡುಗಡೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಸಾಹಿತ್ಯ ಮತ್ತು ಕೃತಿಗಳನ್ನು ಓದುವ ಮೂಲಕ ತಮ್ಮ ಜ್ಞಾನಾರ್ಜನೆಯನ್ನು ಹೆಚ್ಚಿಸಿಕೊಳ್ಳಬೇಕು. ಬೌದ್ಧಿಕ ವಿಕಸನ ಹೊಂದಬೇಕು. ಪ್ರತಿಯೊಬ್ಬರಲ್ಲೂ ಕೊರತೆ ಎಂಬುದು ಇರಬೇಕು ಅದು ಹೋರಾಟದ ಮನೋಭಾವವನ್ನು ಬೆಳೆಸುತ್ತದೆ. ಸಾಧನೆಗೆ ದಾರಿ ಮಾಡಿಕೊಡುತ್ತದೆ ಎಂದು ತಿಳಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಕೆ ಎಸ್ ಸಿದ್ದಲಿಂಗಪ್ಪ ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ಬದುಕಿನಲ್ಲಿ ಮೊದಲು ಆತ್ಮವಿಶ್ವಾಸವನ್ನು ಬೆಳೆಸಿಕೊಳ್ಳುವ ಮೂಲಕ ಶಿಸ್ತು ಶ್ರದ್ಧೆಯಿಂದ ಓದಿದಾಗ ಯಶಸ್ಸು ಪಡೆಯಲು ಪಡೆಯಲು ಸಾಧ್ಯವಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಸಾಹಿತಿ ಎಚ್ ಕೆ ನರಸಿಂಹಮೂರ್ತಿ, ಉಪನ್ಯಾಸಕರಾದ ಮಂಜುನಾಥ್, ಶಾಂತಕುಮಾರಿ, ಚಿಕ್ಕರಾಜು, ಶಂಭುಲಿಂಗಮೂರ್ತಿ, ನಂದೀಶ, ಮಲ್ಲಿಕಾರ್ಜುನಯ್ಯ, ವಿದ್ಯಾ, ವೇಣುಗೋಪಾಲ್ ರೆಡ್ಡಿ, ಶಿವಕುಮಾರ್, ರಕ್ಷಿತಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. News bureau Mohammed Shaikh, Tiptur.
ಇರ್ತಕ್ಕಂಥ ಅವಕಾಶವನ್ನು ಸದುಪಯೋಗಪಡಿಸ್ಕೊಂಡು, ಇರ್ತಕ್ಕಂಥ ಸೌಲಭ್ಯಗಳನ್ನು ಬಳಸ್ಕೊಂಡು ಉತ್ತಮವಾದಂಥ ಭವಿಷ್ಯವನ್ನು ನೀವು ರೂಪಿಸಿದ್ದೇ ಆದರೆ ಅದು ನಿಮ್ಮ ಜೀವನಕ್ಕೆ ಭದ್ರ ಬುನಾದಿ ಆಗ್ತದೆ. ಆ ಹಿನ್ನೆಲೆಯಲ್ಲಿ ನೀವು ಪದವಿ ಪೂರ್ವ ಶಿಕ್ಷಣದ ವಿದ್ಯಾರ್ಥಿಗಳಾಗಿ ನೀವು ಬಂದಿದ್ದೀರಿ, ಪ್ರಥಮ ವರ್ಷದ ವಿದ್ಯಾರ್ಥಿಗಳಿದ್ದೀರಿ, ದ್ವಿತೀಯ ಪಿ ಯು ಸಿ ಅವರಿದ್ದೀರಿ, ದ್ವಿತೀಯ ಪಿ ಯು ಸಿ ತೇರ್ಗಡೆ ಹೊಂದಿರಿ ಹೋಗಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದೀರಿ. ಈ ಮೂರು ವರ್ಗದ ವಿದ್ಯಾರ್ಥಿಗಳಿಗೆ ಆತ್ಮವಿಶ್ವಾಸ ಇರಬೇಕು ಅನ್ನೋದಷ್ಟೇ ನಮ್ಮ ಸಲಹೆ. ಆತ್ಮವಿಶ್ವಾಸದ ಕೊರತೆ ನಿಮಗೆ ಬರಬಾರ್ದು. ಎಷ್ಟೋ ಜನ ನೀವು ಆತ್ಮವಿಶ್ವಾಸವಿದ್ದರೆ ಎಂಥ ಸಾಧನೆ ಏನು ಬೇಕಾದ್ರೂ ನೀವು ಮಾಡೋದಕ್ಕೆ ಜೀವನದಲ್ಲಿ ಮುನ್ನೋಗ್ಬೋದು. ಆ ಒಂದು ಆತ್ಮವಿಶ್ವಾಸವನ್ನು ಕಲಿಸ್ತಕ್ಕಂಥ ಕಲಿತಕ್ಕಂಥ ವಯಸ್ಸು ಆ ಹದಿನೆಂಟರ ಆಸುಪಾಸು ಅಂತ ನಾನು ತಿಳಿಸ್ತಾ, ಬಹುಶಃ ಈ ನಿಟ್ಟಿನಲ್ಲಿ ಇವತ್ತು ಕಡಬ ಈ ಕಾಲೇಜಿನಲ್ಲಿ ಎರಡು ಅತ್ಯುತ್ತಮವಾದಂಥ ಕೆಲಸಗಳಾಗ್ತವೆ. ಮೊದಲನೇದು ನಿಮಗೆ ಪುರಸ್ಕಾರ ಆಗ್ತಾ ಇದೆ, ಎರಡನೇದು ಪ್ರಥಮ ಪಿ ಯು ಸಿ ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದಾರೆ, ಮೂರನೇದು ಇದೇ ಕಾಲೇಜಲ್ಲಿ ಪ್ರಾಂಶುಪಾಲರ ಕೆಲಸ ಮಾಡಿರ್ತಕ್ಕಂಥ ಹಾಗಲವಾಡಿ ಪಾಲಾಕ್ಷ ಅವರು, ಅವರು ಸ್ವತಃ ಕವಿಗಳು ಹೌದು. ಆ ಕವಿಗಳ ಒಂದು ಪುಸ್ತಕ ಕೂಡ ಇವತ್ತು ಲೋಕಾರ್ಪಣೆ ಆಗ್ತಾ ಇದೆ. ಅವರ ಅನುಭವ ಎತ್ತಣಿಂದೆತ್ತ ನೋಡಿ, ಒಂದು ವಚನ ಇದೆ, ಎತ್ತನಿಂದ ಎತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು, ಎತ್ತನಿಂದ ಎತ್ತ ಸಂಬಂಧವಯ್ಯ. ಅಂದರೆ ಒಂದಕ್ಕೊಂದು ವೈವಿಧ್ಯ, ಎಲ್ಲೋ ಇರೋದು ಎಲ್ಲೋ ಇರೋದು ಸೇರಿದ್ರೆ ಮಾತ್ರ ಸಮಾಗಮ ಆಗುತ್ತೆ. ಹಂಗೆ ಅವ್ರ ಅನುಭವಗಳನ್ನು, ಮೈಸೂರಿನ ಅನುಭವಗಳನ್ನು, ಹಾಗಲವಾಡಿ ಅನುಭವಗಳನ್ನು ಮತ್ತು ಜೀವನದ ಅನುಭವಗಳನ್ನು, ಘಟನೆಗಳನ್ನು ಅಲ್ಲಿ ದಾಖಲಿಸ್ತಾ ಹೋಗ್ತಾರೆ. ಮತ್ತು ಕಡಬ ಕಾಲೇಜ್ಗೆ ಒಂದು ಇತಿಹಾಸ ಇದೆ, ಅದನ್ನು ಹೇಳಲೇಬೇಕು. ಕಡಬ ಕಾಲೇಜ್.
ನಾಲೆಡ್ಜ್ is life. ಇಪ್ಪತ್ತೊಂದನೇ ಶತಮಾನ ಅದು ಜ್ಞಾನದ ಯುಗ. ಮೊದಲು ನಾವು ಮಾತಾಡ್ತಾ ಇದ್ದೋ, ಯಾವುದೇ ಒಂದು ಇದನ್ನು ನಡಿಬೇಕಂದ್ರೆ ನಾಲ್ಕು ಎಂ ಇರಬೇಕು ಅಂತ. ಯಂತ್ರ ಇರಬೇಕು, ಹಣ ಇರಬೇಕು, ಮಾನವ ಮಾನವ ಮನುಷ್ಯ ಮಾನವ ಶಕ್ತಿ ಇರಬೇಕು, ಆಮೇಲೆ ಇನ್ನು ಬೇರೆ ಥರದ್ದು ಇದೆಲ್ಲ ಇರಬೇಕು ಅಂತ ಅನ್ನುವಂಥದ್ದನ್ನ ಯೋಚನೆ ಮಾಡ್ತಿದ್ವಿ. ಈಗ ಏನೂ ಇಲ್ಲ. ನೀವು ನಿಮಗೆಲ್ಲ ಜ್ಞಾಪಕ ಇದೆಯಲ್ಲ, ಇಪ್ಪತ್ತರಿಂದ ಪ್ರಾರಂಭ ಆಯ್ತಲ್ಲ ಏನು ಕರೋನಾ, ಎಲ್ಲ ಬೆಂಗಳೂರಿಂದೆಲ್ಲ ನಿಮ್ಮೂರಿಗೆ ಬಂದ್ಬಿಟ್ರು.
ಒಂದು ನಾಣ್ಣುಡಿಯಂತೆ education is nothing but the manifestation of perfection of knowledge ಅನ್ನುವಂತಹ ಅಂಶ.
Sarika P S, Harshita, ದ್ವಿತೀಯ ಪಿ ಯು ಸಿ ಹರ್ಷಿತಾ.
ಬೇಕು ಅಂತ ಅನ್ನುವಂಥ ಆಸೆ ಬಂದಾಗ, ಯಾವಾಗಲೂ ಆಸೆ ಬರೋದು ಆ ಥರದ್ದು ಒಂದು ತುಮುಲ ಇರೋದು ಯಾವಾಗ ಅಂತಂದ್ರೆ ನಮಗೆ ಸ್ಕೇರ್ಸಿಟಿ ಇದ್ದಾಗ. ಎಲ್ಲ ತುಂಬಿದ್ರೆ ಅದು ಓಡಲ್ಲ ತಲೆ, ಸ್ವಲ್ಪ ಕೊರತೆ ಇರಬೇಕು. ಕೊರತೆ ಇದ್ದಾಗ ಭಾರಿ ಚೆನ್ನಾಗೆ ಓಡುತ್ತೆ. ಹಂಗಾಗಿ ನೀವೆಲ್ಲ ಸ್ವಲ್ಪ ಕೊರತೆನಲ್ಲಿರ್ಬೋದು. ರೂಮ್ಸ್ ಇರ್ಬೋದು, ಮತ್ತೆ ನೀವು ಬರೋ ಬಸ್ ಇರ್ಬೋದು, ಅಥವಾ ಪುಸ್ತಕಗಳಿರ್ಬೋದು, ಲೈಬ್ರರಿ ಇರ್ಬೋದು, ಇನ್ಯಾವುದೋ ಥರದ್ದು ಎಲ್ಲ ಥರದ್ದು. ಮತ್ತು ಬೆಳಗ್ಗೆ ಏಳು ಗಂಟೆಗೆ ಕ್ಲಾಸ್ ಪ್ರಾರಂಭ ಆದರೆ ತಿಂಡಿ ತಿಂದೇ ಬರದೇ ಇರ್ಬೋದು, ಮತ್ತೆ ಇದು ಈ ಥರದ್ದು. ಹಂಗಿದ್ದಾಗಲೇ ಹೆಚ್ಚು ಕಲಿಯುವಂಥದ್ದು, ಕಲಿಯೋ ಹಂಬಲ ಹುಟ್ಟುವಂಥದ್ದು. ಆ ಒಂದು ದ್ಯೋತಕಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕಂತಂದ್ರೆ ಟೀಚರ್ಸ್ ಶ್ರಮ ಇದೆಯಲ್ಲ, that's not that easy. ನಿಮ್ಮದು ತಪ್ಪಲ್ಲ, ಅಡೋಲಸೆಂಟ್ ಏಜ್ ಇದೆಯಲ್ಲ, ಅದು ಅನ್ಪ್ರಿಡಿಕ್ಟಬಲ್ ಏಜ್.